ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ನಾನ್ ಮಮತಾ. ಇವತ್ತು ಕೂಡ ಒಂದು ಅದ್ಭುತವಾದ ಅತ್ಯಂತ ಪ್ರಯೋಜನಕಾರಿಯಾದಂತಹ ಮುದ್ರೆಯ ಬಗ್ಗೆ ತಿಳಿಸ್ತಾ ಇದ್ದೀನಿ. ಈ ಮುದ್ರೆಯಿಂದ ಕೂಡ ತುಂಬಾ ಜನಕ್ಕೆ ಉಪಯೋಗ ಆಗತ್ತೆ. ವಿಡಿಯೋವನ್ನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹೊಸದಾಗಿ ಚಾನೆಲ್ನ ನೋಡ್ತಾ ಇದ್ರೆ ಪ್ಲೀಸ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಇವತ್ತು ನಾನು ನಿಮ್ಗೆ ತಿಳಿಸ್ತಿರುವಂತಹ ಮುದ್ರೆ ಜಲೋದರ ನಾಶಕ ಮುದ್ರೆ ಅಂತ. ಯಾರಿಗೆ ದೇಹದಲ್ಲಿ ನೀರಿನ ಅಂಶ ಹೆಚ್ಚಾಗಿರುತ್ತೋ ಅಂತವರು ಇದನ್ನ ಪ್ರಾಕ್ಟೀಸ್ ಮಾಡ್ಬೋದು. ನೀವು ಕೇಳಿರ್ಬೋದು, ಎಷ್ಟೊಂದ್ ಜನ ಅಯ್ಯೋ ಮೈಯಲ್ಲಿ ನೀರ್ ತುಂಬಿಕೊಂಡಿದೆ, ಕಾಲಲ್ಲಿ ನೀರ್ ತುಂಬಿಕೊಂಡಿದೆ, ಈ ರೀತಿಯ ಸಮಸ್ಯೆಯನ್ನ ಹೇಳ್ತಿರ್ತಾರೆ. ಎಷ್ಟೊಂದ್ ಜನ ದೇಹದ ತೂಕ ಮೈಯಲ್ಲಿ ನೀರ್ ತುಂಬಿಕೊಂಡು ಜಾಸ್ತಿ ಆಗಿರತ್ತೆ. ಈ ರೀತಿಯ ಸಮಸ್ಯೆ ಇರೋರಿಗೆ ಇದು ತುಂಬಾನೇ ಪ್ರಯೋಜನಕಾರಿಯಾದಂತಹ ಮುದ್ರೆ. ಅದೇ ರೀತಿ ನೀರಿನ ಅಂಶ ಜಾಸ್ತಿ ಇರೋದ್ರಿಂದ ಕೆಲವೊಂದ್ಸಲ ಮುಖ ಊದ್ಕೊಳ್ಳೋದು, ಕಾಲು ಊದ್ಕೊಳ್ಳುವಂಥದ್ದು, ಕಾಲಲ್ಲಿ ನೀರ್ ತುಂಬಿಕೊಂಡಿದೆ, ಕೈಯಲ್ಲಿ ನೀರ್ ತುಂಬಿಕೊಂಡಿದೆ, ಈ ರೀತಿಯ ಸಮಸ್ಯೆಯನ್ನ ಹೇಳ್ತಿರ್ತಾರೆ ಅಲ್ವಾ, ಅಂತವ್ರಿಗೆ ಪ್ರಯೋಜನಕಾರಿ. ಹಾಗೆ ತುಂಬಾ ಜನ ಪದೇ ಪದೇ ಮೂತ್ರ ವಿಸರ್ಜನೆ ಮಾಡ್ತಿರ್ತಾರೆ, ಮಧುಮೇಹದಿಂದ ಅಲ್ಲ, ಹಾಗೆ ನ್ಯಾಚುರಲ್ ಆಗಿ ಅಂದ್ರೆ ಮಧುಮೇಹದ ಕಾರಣದಿಂದ ಮೂತ್ರ ವಿಸರ್ಜನೆ ಮಾಡ್ತಿರೋದಿಲ್ಲ. ಕೆಲವರು ಪದೇ ಪದೇ ಮೂತ್ರ ವಿಸರ್ಜನೆ ಆಗ್ತಿರತ್ತೆ ಅಥವಾ ಪದೇ ಪದೇ ಸ್ವಲ್ಪ ಸ್ವಲ್ಪ ಯೂರಿನ್ ಪಾಸ್ ಮಾಡ್ತಿರ್ತಾರೆ. ಅಂತವರಿಗೂ ಕೂಡ ಇದು ಪ್ರಯೋಜನಕಾರಿ ಅಂತಾನೆ ಹೇಳ್ಬಹುದು. ಇನ್ನು ಯಾವಾಗ್ಲೂ ತುಂಬಾ ಶೀತ ಆಗೋದು, ಯಾವಾಗ್ಲೂ ಕಣ್ಣಲ್ಲಿ ನೀರ್ ಸುರಿಯುವಂಥದ್ದು, ಮೂಗಲ್ಲಿ ಯಾವಾಗ್ಲೂ ನೀರ್ ಸುರಿಯುವಂಥದ್ದು, ತುಂಬಾ ಶೀತ ಆಗುವಂಥದ್ದು, ಈ ರೀತಿಯ ಸಮಸ್ಯೆ ಇರುತ್ತೆ. ಅದನ್ನು ಕೂಡ ಈ ಮುದ್ರೆಯನ್ನ ಮಾಡೋದ್ರಿಂದ ನಿವಾರಣೆ ಮಾಡ್ಕೊಳ್ಬಹುದು. ಇನ್ನು ಕೆಲವರಿಗೆ ಅಧಿಕ ರಕ್ತಸ್ರಾವ, ತುಂಬಾನೇ ಮಹಿಳೆಯರಿಗೆ ರಕ್ತಸ್ರಾವ ಜಾಸ್ತಿ ಆಗ್ತಿರತ್ತೆ, ಅಂಥವ್ರು ಕೂಡ ಇದನ್ನ ಪ್ರಾಕ್ಟೀಸ್ ಮಾಡಿದ್ರೆ ಜಾಸ್ತಿ ಆಗ್ತಿರೋ ರಕ್ತಸ್ರಾವವನ್ನ ಈ ಮುದ್ರೆಯನ್ನ ಮಾಡೋದ್ರ ಮೂಲಕ ಕಡಿಮೆ ಮಾಡ್ಕೊಳ್ಬಹುದು. ಹಾಗೆ ಕೆಲವ್ರಿಗೆ ತುಂಬಾ ಅಂದ್ರೆ ಬಾಯಿಯಿಂದ ಜೊಲ್ಲು ಬರುವಂತದ್ದು ಜಾಸ್ತಿ, ರಾತ್ರಿ ಮಲ್ಕೊಂಡಾಗಿರ್ಬೋದು ಅಥವಾ ಯಾರತ್ರನಾದ್ರೂ ಮಾತಾಡ್ತಿರ್ತಾರೆ, ಆಗ ಪದೇ ಪದೇ ಬಾಯಿಯಿಂದ ಏನದು ಉಗುಳು ಅಂತ ಹೇಳ್ತೀವಿ, ಎಂಜಲ ಅಂತ ಹೇಳ್ತೀವಿ, ಅದು ಪದೇ ಪದೇ ಆರ್ತಿರುತ್ತೆ ಆಚೆ ಕಡೆಗೆ, ಅಥವಾ ಮಲ್ಕೊಂಡಾಗ ಜಾಸ್ತಿ ಜೊಲ್ ಬಂದಿರುತ್ತೆ, ಈ ರೀತಿಯ ಸಮಸ್ಯೆ ಇರುತ್ತಲ್ವಾ, ಅದನ್ನ ಕೂಡ ಇದು ನಿವಾರಣೆ ಮಾಡುತ್ತೆ. ಒಟ್ಟಾರೆ ಹೇಳ್ಬೇಕಂದ್ರೆ ದೇಹದಲ್ಲಿ ನೀರಿನ ಅಂಶ ಜಾಸ್ತಿ ಆದ್ರೆ ಏನೆಲ್ಲ ಸಮಸ್ಯೆಗಳು ಬರುತ್ತೋ ಅದು ನಿವಾರಣೆ ಆಗ್ಬೇಕು ಅಂದ್ರೆ ನಾವು ಈ ಜಲೋದರ ನಾಶಕ ಮುದ್ರೆಯನ್ನ ಪ್ರಾಕ್ಟೀಸ್ ಮಾಡ್ಬೇಕು. ಎಷ್ಟೊತ್ತು ಮಾಡ್ಬೇಕಂದ್ರೆ ಇದನ್ನ 20 ನಿಮಿಷ ಮಾಡ್ಬೇಕು ಸ್ನೇಹಿತರೆ. ದೇಹದಲ್ಲಿ ನೀರಿನ ಅಂಶ ಜಾಸ್ತಿ ಆಗಿದ್ರೆ ಇದನ್ನ 20 ನಿಮಿಷ ಮಾಡಿ. ತುಂಬಾ ನೆಗಡಿ, ಮೂಗಲ್ಲಿ ನೀರ್ ಸೋರ್ತಾನೆ ಇದೆ ಅಂದ್ರೆ ಗಂಟೆಗೊಂದ್ಸಲ 5 ನಿಮಿಷ ಮಾಡ್ಬೇಕು. ಇಡೀ ದಿನ ಫುಲ್ ಡೇ ಒಂದ್ ಗಂಟೆಗೆ ಒಂದ್ಸಲ, 1 ಅವರಿಗೆ ಒಂದ್ಸಲ 5-5 ನಿಮಿಷ ಈ ಮುದ್ರೆಯನ್ನ ಪ್ರಾಕ್ಟೀಸ್ ಮಾಡೋದ್ರಿಂದ ನೆಗಡಿ ನಿವಾರಣೆ ಆಗತ್ತೆ. ಹೇಗಪ್ಪ ಈ ಮುದ್ರೆಯನ್ನ ಮಾಡೋದು ಅಂತಂದ್ರೆ ನೋಡಿ, ನಿಮ್ಮ ಕಿರುಬೆರಳನ್ನ ನಿಮ್ಮ ಹೆಬ್ಬೆರಳಿನ ಬುಡಕ್ಕೆ ಇಡ್ಬೇಕು, ನಂತರ ಆ ಹೆಬ್ಬೆರಳನ್ನ ಕಿರುಬೆರಳ ಮೇಲೆ ಇಡ್ಬೇಕು. ನೋಡಿ, ಈ ರೀತಿ ಎರಡೂ ಕೈಯಲ್ಲೂ ಮಾಡ್ಬೇಕು.
ಈ ರೀತಿ ಆರಾಮಾಗಿ ಇಟ್ಕೊಂಡು ನೀವು ಟಿವಿ ನೋಡ್ಬೇಕಾದ್ರೆ ಅಥವಾ ಏನಾದ್ರೂ ಓದ್ಬೇಕಾದ್ರೆ, ಸೊ ನಿಮ್ಗೆ ಯಾವಾಗ ಫ್ರೀ ಇರುತ್ತೋ ಆ ಟೈಮಲ್ಲಿ ಇದನ್ನ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಜಾಸ್ತಿ ನೀರಿನ ಅಂಶ ಜಾಸ್ತಿ ಇದೆ ದೇಹದಲ್ಲಿ, ಮೈ ಊತ ಇದೆ, ಮುಖ ಊತ ಇದೆ, ಕೈಕಾಲುಗಳು ಊತ ಇದೆ ಅಂದ್ರೆ 20 ನಿಮಿಷ ಮಾಡಿ. ನೆಗಡಿ ಮಾತ್ರ ಇದೆ, ಕಣ್ಣಲ್ಲಿ ನೀರು ಸೋರ್ತಾ ಇದೆ ಪದೇ ಪದೇ ಜಾಸ್ತಿ, ಈ ತರ ಸಮಸ್ಯೆ ಇದ್ರೆ ನೆಗಡಿ ಇರೋ ಟೈಮಲ್ಲಿ ನೀವು ಇದನ್ನ ಗಂಟೆಗೆ 5 ನಿಮಿಷಗಳ ಕಾಲ ಪ್ರಾಕ್ಟೀಸ್ ಮಾಡಿದ್ರೆ ಈ ಸಮಸ್ಯೆ ನಿವಾರಣೆ ಆಗತ್ತೆ ಸ್ನೇಹಿತರೆ. ತುಂಬಾ ಸಿಂಪಲ್ ಆಗಿದೆ ಮುದ್ರೆ. ಈ ರೀತಿ ಮುದ್ರೆ ಹಾಕೊಂಡು ಆರಾಮಾಗಿ ಕೂತ್ಕೊಳ್ಳಿ. ನೀವು ಮೆಡಿಟೇಷನ್ ಮಾಡ್ಬೇಕಿದ್ರು ಕೂಡ ಮಾಡಬಹುದು, ಅಥವಾ ಪೂಜೆ ಮಾಡ್ಬೇಕಾದ್ರೂ, ಧ್ಯಾನ ಮಾಡ್ಬೇಕಾದ್ರೆ, ಅಂದ್ರೆ ಯಾವ್ದಾದ್ರು ಮಂತ್ರಗಳನ್ನ ಪಠಣೆ ಮಾಡ್ಬೇಕಾದ್ರೂ ಕೂಡ ಮಾಡ್ಬೋದು, ಅಥವಾ ಆರಾಮಾಗಿ ಟಿವಿ ಗಿವಿ ನೋಡ್ಬೇಕಾದ್ರೆ, ಟ್ರಾವೆಲ್ ಮಾಡ್ಬೇಕಾದ್ರೂ ಕೂಡ ಪ್ರಾಕ್ಟೀಸ್ ಮಾಡಬಹುದು. ಮುದ್ರೆ ತುಂಬಾ ಸಿಂಪಲ್ ಆಗಿದೆ, ತುಂಬಾ ಜನಕ್ಕೆ ಪ್ರಯೋಜನ ಸಿಗುತ್ತೆ. ಈ ರೀತಿಯ ಸಮಸ್ಯೆ ಇರೋರು ಏನಾದ್ರೂ ನಿಮಗೆ ಗೊತ್ತಿದ್ರೆ ಅಂತವ್ರಿಗೆ ಈ ವಿಡಿಯೋವನ್ನ ಶೇರ್ ಮಾಡಿ ಸ್ನೇಹಿತರೆ. ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆಗ್ತಿದ್ರೆ ಅದನ್ನ ನೀವು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ಕೂಡ ತಿಳಿಸಬಹುದು. ಮತ್ತೆ ಭೇಟಿಯಾಗೋಣ. Thank you.